ಹೇಳಿ ಕೇಳಿ ಇದು ಚುನಾವಣೆ ಸೀಸನ್. ಎಲ್ಲಾ ಕಡೆ election ಫೀವರ್ ತುಂಬಾ ಜೋರಾಗಿದೆ. ಪ್ರತಿಯೊಬ್ರು ನಾನ್ ಗೆಲ್ಬೇಕು, ನಮ್ಮ ಪಕ್ಷ ಗೆಲ್ಬೇಕು ಅಂತ ರಣತಂತ್ರಗಳನ್ನೇ ರೂಪಿಸ್ತಿದ್ದಾರೆ. ನಾವು ಚುನಾವಣೆಯಲ್ಲಿ ದಾಖಲೆ ಓಟ್ನಿಂದ ಗೆಲ್ಬೇಕು ಅಂತ ಹೇಳೋರನ್ನು ಕೂಡ ನಾವು ನೋಡಿದ್ದೀವಿ. ಆದ್ರೆ ಇಲ್ಲೊಬ್ರು ನಾನ್ ಚುನಾವಣೆಯಲ್ಲಿ ಗೆಲ್ಲೋದ್ ಮುಖ್ಯವಲ್ಲ, ಸ್ಪರ್ಧಿಸೋದ್ ಮುಖ್ಯ, ಜೊತೆಗೆ ಸೋಲೋದು ಮುಖ್ಯ ಅಂತ ಇಲ್ಲೊಬ್ರು ರೆಡಿ ಆಗಿದ್ದಾರೆ. ಅರೆರೆ, ವಿಚಿತ್ರ ಅನ್ಸಿದ್ರು ಕೂಡ ಇದು ಸತ್ಯ. ಅಷ್ಟಕ್ಕೂ ಇವ್ರು ಯಾರು ಅಂತ ನೀವು ನೋಡ್ತಾ ಹೋದ್ರೆ ಇವರ ಹೆಸರು K_Padmarajan ಅಂತ. ಮೂಲತಃ ಇವರು ತಮಿಳುನಾಡಿನವರಾದಂತಹ ಇವರು ಅಲ್ಲಿನ ಜನ ಇವ್ರನ್ನ ಚುನಾವಣಾ ರಾಜ ಅಂತಾನೆ ಕರೀತಾರೆ. ಚುನಾವಣಾ ರಾಜ ಅಂತ ಕರೆಯೋದಕ್ಕೂ ಕೂಡ ಒಂದು ರೀಸನ್ ಇದೆ. ಅದೇನಪ್ಪಾ ಅಂತಂದ್ರೆ ಇವರು ಇಲ್ಲಿಯವರೆಗೂ ಕೂಡ 238 ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅದು ಸ್ಥಳೀಯ ಚುನಾವಣೆಯಿಂದ ಹಿಡಿದು ಲೋಕಸಭೆವರೆಗೂ ಕೂಡ ಎಲ್ಲಾ ಚುನಾವಣೆಯಲ್ಲೂ ಇವರು ಕಂಟೆಸ್ಟ್ ಮಾಡಿದ್ದಾರೆ. ಆದ್ರೆ ಅಚ್ಚರಿ ಅಂದ್ರೆ ಇವರು ಸ್ಪರ್ಧೆ ಮಾಡಿದಂತಹ ಎಲ್ಲಾ ಚುನಾವಣೆಯಲ್ಲೂ ಕೂಡ ಇವರು ಸೋಲ್ ಕಂಡಿದ್ದಾರೆ. ಇದೇ ಇವರ ದಾಖಲೆ. ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ಇವರು ಘಟಾನುಘಟಿ ರಾಜಕಾರಣಿಗಳಾದಂತಹ ಹಾಗೂ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ಪ್ರಧಾನಿ ನರೇಂದ್ರ ಮೋದಿ ಇರಬಹುದು, ರಾಹುಲ್ ಗಾಂಧಿ ಅವರು ಇರಬಹುದು, ಅಟಲ್ ಬಿಹಾರಿ ವಾಜಪೇಯಿ ಇರಬಹುದು, ಮನಮೋಹನ್ ಸಿಂಗ್ ಇರಬಹುದು, ಇಂಥವರ ವಿರುದ್ಧ ಇವರು ಕೂಡ ಸ್ಪರ್ಧೆ ಮಾಡಿ ಸೋಲ್ ಕಂಡಿದ್ದಾರೆ. ಅದೇ ರೀತಿ ಇವರು 1988ರಿಂದ ಸತತವಾಗಿ ಸೋಲು ಕಂಡಿದ್ರು. ಇವ್ರು ಹೇಳೋದೇನ್ ಗೊತ್ತಾ? I don't care ಅಂತ. ಅಂದ್ರೆ ಇವ್ರಿಗೆ ಸೋಲೋ ಭಯಾನೇ ಇಲ್ಲ, ಆದ್ರೆ ಸ್ಪರ್ಧೆ ಮಾಡಬೇಕು ಅನ್ನೋ ಹಠ ಛಲ ಎರಡೂ ಇದೆ. ಪ್ರತಿ ಚುನಾವಣೆಗೂ ಅಭ್ಯರ್ಥಿಗಳು ಡೆಪಾಸಿಟ್ ಅಂತ ಹಣವನ್ನ ಇಡಬೇಕು. ಅಂದ್ರೆ ಚುನಾವಣಾ ಠೇವಣಿ ಅಂತ ನಾವು ಕರಿತೀವಿ. ಅದೇ ತರ 65 ವರ್ಷ ವಯಸ್ಸಿನ ಪದ್ಮರಾಜನ್ ಇಷ್ಟೂ ಚುನಾವಣೆಗಳಿಗೆ ತಮ್ಮ ಸ್ವಂತ ಖರ್ಚಿನಲ್ಲೇ ಸ್ಪರ್ಧೆ ಮಾಡ್ತಾ ಬಂದಿದ್ದಾರೆ. ಇವರು ಇದುವರೆಗೂ ಯಾವುದೇ ಪಕ್ಷದ ಜೊತೆ ಗುರುತಿಸ್ಕೊಂಡಿಲ್ಲ. ಕೇವಲ ಸ್ವತಂತ್ರ ಅಭ್ಯರ್ಥಿಯಾಗೆ ಇವರು ಚುನಾವಣೆಗೆ ನಿಲ್ಲೋದು. ಹಾಗಾದ್ರೆ ಇವ್ರಿಗೆ ದುಡ್ಡು ಎಲ್ಲಿಂದ ಬರುತ್ತೆ, ಇವ್ರೇನ್ ಕೆಲಸ ಮಾಡ್ತಾರೆ ಅಂತ ನೀವ್ ಕೇಳಿದ್ರೆ, ಇವರು ಟೈರ್ ರಿಪೇರಿ ಮಾಲೀಕರಾಗಿದ್ದಾರೆ. ಜೊತೆಗೆ ತಮ್ಮ ಕೆಲಸದ ಜೊತೆಗೆ ಹೋಮಿಯೋಪತಿ ಔಷಧಿಯನ್ನು ಕೂಡ ಇವ್ರು ನೀಡ್ತಾರಂತೆ. ಇದರ ಜೊತೆಗೆ ಸ್ಥಳೀಯ ಮಾಧ್ಯಮವೊಂದರ ಸಂಪಾದಕರಾಗಿ ಕೂಡ ಇವರು ಕೆಲಸ ಮಾಡ್ತಿದ್ದಾರೆ. ಇದರಿಂದ ದುಡ್ದ ದುಡ್ಡಿನಿಂದ ಇವರು ಚುನಾವಣೆಗೆ ನಿಲ್ಲೋದು. ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಚಾರ ಕೂಡ ಇದೆ. ಏನಪ್ಪಾ ಅಂತಂದ್ರೆ ಇವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಮಾಡ್ತಾ ಸೋಲ್ತಾ ಸೋಲ್ತಾನೆ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ದಾಖಲೆ ಕೂಡ ಇವರು ನಿರ್ಮಾಣ ಮಾಡಿದ್ದಾರೆ. ಇದರ ಜೊತೆಗೆ ವಿಶ್ವದಲ್ಲೇ ಹೆಚ್ಚು ಬಾರಿ ಚುನಾವಣೆಯಲ್ಲಿ ಸೋತಂತಹ ವ್ಯಕ್ತಿ ಅನ್ನುವಂತಹ ಹೆಗ್ಗಳಿಕೆಗೂ ಕೂಡ ಇವರು ಪಾತ್ರರಾಗಿದ್ದಾರೆ. ಒಟ್ನಲ್ಲಿ ಯಾವುದೇ ಚುನಾವಣೆ ಆಗ್ಲಿ ನಿಲ್ಲೋದೇ K_Padmaraj ಅವರ ಹಾಬಿ ಆಗ್ಬಿಟ್ಟಿದೆ.